ಬೋಟಿ ಗೊಜ್ಜಿಗೆ ರೆಡಿ ಮಾಡ್ತಾ ಇದ್ದಾರೆ ಅಂದರೆ ಮಚ್ಚಲ್ಲೇ ಹೊಡಿತಾರಂತೆ ಫ್ರೆಂಡ್ಸ್. ಸಾರಿ, ಸ್ವಲ್ಪ ನೆರಳಿರೋದ್ರಿಂದ ಬ್ಲ್ಯಾಕ್ ಫೇಸ್ ಕಾಣಿಸ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮುಚ್ಚಳ ಹೊಡಿಬೇಕಾಯ್ತು ಇವಾಗ ಹಿಡಿದ್ರೆ ಫೋನ್.
ನೋಡಿ ಫ್ರೆಂಡ್ಸ್, ಕೇಳಿಸ್ವಂಗೆ ಹೇಳ್ತವ್ರೆ ಫ್ರೆಂಡ್ಸ್, ಮಚ್ಚಲ್ಲಿ ಹೊಡಿತೀನಿ ಇವಾಗ ನೋಡು ಅಂತ.
ಏನ್ ಬಾಕ್ಸ?
ಗುಬ್ಬಿ.
ಬಾಕ್ಸ್ ತರ ಕೇಳಿದ್ದಾನೆ. ಓ, ಅದೇ ನಿಮ್ ಬಾಕ್ಸ್ ತಗೊಬನ್ನಿ. ಬ್ಯಾಗ್ ಅಲ್ಲಿರೋದು ಹಂಗೆ ತಗೊಬರ್ಬೇಕಂತೆ.
ಇಂಚು, ನಿನ್ ಕಾಲೇಜ್ಗೆ 5,000 ಅಂತೆಲ್ಲ ಹಾಕ್ಬಿಡು.
ಹಾಕ್ಬಿಡಿ. ಉಬ್ಬಿ ಇಲ್ಲ, ಅವ್ನ ಮಕ ಟವಲ್ ಸುತ್ತ ಕೂತವನಿಲ್ಲ, ಟವಲ್ ಸುತ್ತ ಕೂತವನಿಲ್ಲ. ರೆಡಿ ಮಾಡ್ತವ್ರೆ ಅಂತ. ಸರಿ ಆಯ್ತು, ನೀವು ಜಲ್ದಿ ಬನ್ನಿ, ನಾನು ಕಾಲೇಜ್ಗೆ ಹೋಗ್ಬೇಕು. ಬಾಯ್ ಬಾಯ್.
ಅವ್ವ.
ಅಜ್ಜಿನೂ ತೋರಿಸ್ಬೇಕಾ ಹಿಂದೆ?
ಏನ್ ಗ್ರೀನು ರೆಡ್?
ಮಾ, ಗ್ರೀನ್ ಮಾಡಿ ಮಾ, ರೆಡ್ ಮಾಡ ಅಮ್ಮ, ರೆಡ್ ಮಾಡಮ್ಮ. ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಇಲ್ಲಿ ಪಾತ್ರೆಗೆ ನೀರು ಹಿಡ್ಕತ್ತದೆ, ಯಾಕೋ ಗೊತ್ತಿಲ್ಲ. ಇಲ್ಲಿ ನಮ್ಮಮ್ಮ ಅಡುಗೆ ತಿಂಡಿ ಮಾಡ್ತದೆ. ಇಲ್ಲೆಲ್ಲ ಮಟನ್ ಊಟಕ್ಕೆ ಬಾಡೂಟಕ್ಕೆ ಹಚ್ತವ್ರೆ, ಬಾಡೂಟಕ್ಕೆ ಎಲ್ಲನೂ. ಇಲ್ಲಿ ನೋಡಿ, ಇದನ್ನ ಈರುಳ್ಳಿ ಅಂತಾರೆ, ಅದನ್ನ ಟೊಮೊಟೊ ಅಂತಾರೆ, ಅದನ್ನ ಕೊತ್ತಂಬರಿ, ಅದು ಈರುಳ್ಳಿ, ಅದು ಪುದೀನ, ಅದನ್ನ ಮಟನ್ಗಳು ಅಂತಾರೆ, ಅದನ್ನ ಚಿಕನು ಮಟನು ಅಂತಾರೆ.
ಎಲ್ಲ.
ಹ್ಞೂ.
ಇಲ್ಲ ನೋಡಿಲಿ.
ತೋರ್ಸಕ್ಕ.
ಚೆನ್ನಾಗಿಲ್ಲ.
ಅಯ್ಯಪ್ಪಲೋ, ಅದೇನ್ ಬಂದು ಸುಕ್ಕುಲ್ವಾಗ ಕಾಣ್ತಾ ಇದೆ.
ತಾಡ್ರಿ ಫ್ರೆಂಡ್ಸ್, ನಮ್ಮ ಚಿಕ್ಕು ಕಟ್ ಕಳ್ಸ ಫೋಟೋ ತೆಗೆದು ಕಳ್ಸಿರೋದು ನಮ್ಮ ಗುಬ್ಬಿದು. ಇವಂದೆ. ಇಲ್ಲಿ ಇಲ್ಲಿ ಕೂತವ್ ನೋಡಿ, ಸುಧಾ ಸುಂದರ ಅವನೇ. ನಮ್ಮ ಅಕ್ಕ ಕಾಲೇಜಿಗೆ ರೆಡಿ ಆಯ್ತದೆ, ನನ್ನ ತಮ್ಮನ್ನ ಸ್ಕೂಲಿಗೆ ರೆಡಿ ಮಾಡ್ತಾ ಇದೆ. ನಮ್ಮ ತಾತಪ್ಪ ಈಗ ಬತ್ತು.
ಗುಬ್ಬಿಗೆ ಇಲ್ಲಿ ಯಾಕೆ ಕೂತವ್ರೆ?
ಸ್ಕೂಲ್ ಹೋಯ್ಕಿಲ್ಲ ಅಂತ ಕೂತಾನೆ.
ಯಾಕೆ?
ಆಟ.
ಒಂದ್ ಓಡ್ಸು.
ಹಾ, ಓಡಿಸ್.
ಅಮ್ಮಂದು ಚಾರ್ಜ್ ಇದೆ, 20%.
ನಮ್ಮ ಅಕ್ಕ ನೋಡಿ, ಬೆಳಗ್ಗೆನೆ ಎಲ್ರಿಗೂ ಅವ್ನು ಹೊಡ್ದು ನಮ್ಮ
ಓಡ್ಸು.
ತಿನ್ಕೊ ಹೋಯ್ತಾ ಹೊಟ್ಟೆಗೆ, ಹೊಟ್ಟೆ ತಿಂತ ನಂಗೆ ಗೊತ್ತು ಅನ್ಬೇಕಿರೋ, ನಂಗೆ ಗೊತ್ತು.
ಈ ನೋಡಿ, ಇಲ್ಲಿ ಎಲ್ಲ ತರ ತರ ತರಕಾರಿ ಕಟ್ಟು ಮಾಡ್ತಾ ಇದ್ದಾರೆ. ಈರುಳ್ಳಿ, ಟೊಮಾಟೊ, ಇಲ್ಲಿ ಟೊಮಾಟೊ ಹೊಡಿತಾವ್ರೆ. ಅಲ್ಲಿ ಟೊಮೊಟೊ ಹಚ್ಚಿಟ್ಟವ್ರೆ, ಅಲ್ಲಿ ಕೊತ್ತಂಬರಿ ಹಚ್ಚಿಟ್ಟವ್ರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮೆಣಸಿನ್ಕಾಯಿ.
ನೆನ್ನೆ ಊಟದ ಎಲೆ ಸುರ್ದಿಲ್ಲ ಅಂತ ತೋರ್ಸು.
ನೋಡಿ, ಅಲ್ಲಿ ಎಲೆಗಳು ಅಲ್ಲೇ ಇವೆ ನೆನೆದು. ಅಲ್ಲಿ ನೋಡಿ, ಪುದೀನ, ಇದು ಕಾಯಿ, ಪಾಲಕ್ ಸೊಪ್ಪು, ಸೌತೆಕಾಯಿ, ನಿಂಬೆಹಣ್ಣು.
ಲಾಕ್ ಬಿದ್ದವೆ ತೋರಿಸ್ತಾ?
ಇಲ್ಲ. ಬನ್ನಿ, ನಮ್ಮ ಮನೆ ಪಾತ್ರೆಗಳು ತೋರಿಸ್ತೀವಿ. ನೆನ್ನೆ ಎಲೆ ಊಟದ್ದು ನೋಡಿ, ಒಂದ್ ಲಾಟ್ ಬಿದ್ದವನೆ.
ಅವನೇನಾದ್ರು ಹೋಗಿಲ್ಲ ಅಂದ್ರೆ ಅವನೇ ಒಲೆ ಅವಳಿ ಮೇಲೆ ಬೇಯಿಸ್ಬಿಟ್ಟು ಸುಮ್ಮನೆ ತಲೆ ಕೆಡಿಸ್ಕೊಬೇಡ.
ನೋಡಿ, ನಮ್ಮ ಅಜ್ಜಿ ಪಾತ್ರೆ ಬೆಳಗ್ತವೆ. ಆ? ಏನು?
ಸ್ಟಾಪ್ ಮಾಡಿ ಈಗ.
ಸೈಲೆಂಟ್ ಈಗ.
ಮಾತಾಡ್ದು ಮಾತಾಡ್ಲಿ ನಿಮ್ಗೇನು. ಹಲೋ, ಹಾಯ್, ನಮಸ್ಕಾರ fam, welcome back to
ಇನ್ನೂ ಜೋರಾಗಿ ಬರ್ಲಿ ವಾಯ್ಸ್.
ಹಲೋ, ಹಾಯ್, ನಮಸ್ಕಾರ fam, welcome back to Sheela Ramesh vlog. ನಾನು ಶೀಲಾ ರಮೇಶ್ ಮೈಸೂರಿಂದ. ಇವತ್ತು ನಮ್ಮ ಮನೆಯಲ್ಲಿ ಹೊಸದುಡ್ಕು ಸಂಭ್ರಮಾಚರಣೆ ನಡೀತಾ ಇದೆ. ಹೊಸದುಡ್ಕು ಬಾಡೂಟಕ್ಕೋಸ್ಕರ ಬೆಳಗ್ಗೆನೆ ರೆಡಿ ಮಾಡ್ತಾ ಇದ್ದೀವಿ. ಕಾಲೇಜ್ಗೆ ಹೋಗಕ್ ರೆಡಿ ಐತವ್ರೆ, ಸ್ಕೂಲ್ಗೆ ಹೋಗಕ್ ರೆಡಿ ಐತವ್ರೆ.
ರೆಡಿ ಆಯ್ತು.
ಕೆಲಸ ಮಾಡೋರೆಲ್ಲ ಕೆಲಸ ಮಾಡ್ತಾ ಇದೀವಿ. ಈ ರೀತಿನಲ್ಲಿ ದಿನಚರಿ ಸ್ಟಾರ್ಟ್ ಆಗಿದೆ ಇವತ್ತು.
ರಜಾ, ಅವರು ರಜಾ ಹಾಕ್ತಾ ಇದ್ದಾರೆ.
ನಿನ್ ಮುಖ.
ಹೇಳಿ, ನನ್ನ ಮಗನೇ ರಜಾ ಹಾಕತ್ತಾ ಇರೋದು ಅಂತ.
ಹೆಂಗ್ ಬೀಳ್ತಾವ ಗೊತ್ತಾ? ಮಕ್ ಮಕ್ ಕಟ್ ಹೊಡಿತೀನಿ. ಏ.
ಹ್ಞೂ, ನೆನ್ನೆನು ಯಾಕೆ ನೆನ್ನೆ ನೋಡಿ ಫ್ರೆಂಡ್ಸ್.
ಇವತ್ತಿನ ಭರ್ಜರಿ ಬಾಡೂಟ.
ಅಪ್ಪ, ಸುಮ್ನೆ.
ಅವತ್ತು ಹಾಕೈತೆ.
ವಿಡಿಯೋ ಸ್ಟಾಪ್ ಮಾಡ್ಬಿಟ್ಟು ಫಟ ಫಟ ರೆಡಿ ಆಗ್ಬೇಕು.
ಬರ್ತಿರೋದು ಆ ಕಡೆಗೆ.
ಹೋಗೀಗ.
ಎಲ್ಲೆಲ್ಲ
ಅಲ್ಲೆಲ್ಲ ಹಬ್ಬ ರಜಾ ಹಾಕೋ.
ಅಮ್ಮ, ಎಲ್ಲಮ್ಮ ರಜಾ ಹಾಕಿದೀನಿ ಅವತ್ ನಾ? ಹ್ಞೂ, ಏನು ನೆನ್ನೆನೋ ನೆನ್ನೆ ಅಪ್ಪ, ನೆನ್ನೆನೋ ನಾನು ಎಕ್ಸಾಮ್ ಬರೆದ್ಬಿಟ್ಟು ಬರ್ತೀನಿ ಅಂದಿದ್ದೆ. ಆಯ್ತು, ಬೇಡ ಅಂದ್ಬಿಟ್ಟು ಹೋಗ್ಲಿಲ್ಲ ನನ್ನ ಸ್ಕೂಲ್ಗೆ. ಇವತ್ತೊಂದ್ ದಿವಸ ಹಾಕಿ ಲೈಫಲ್ಲಿ ಇನ್ಯಾವತ್ತು ಕೇಳಲ್ಲ.
ನಿನ್ ಬಾಯಿಗೆ ಏನಾದ್ರು
ತಮ್ಮಯ್ಯ ಕಾಲ್ ಕಟ್ತೀನಿ.
ಏನು?
ಪಾಠ ಮಾಡ್ಕೊ.
ನೀನು ಐಕಿಲ್ಲ ಅಂದ್ರೆ ಅವನು ಐಕಿಲ್ಲ.
ಈಗ ಇಸ್ಕೊ.
ಲೋ, ನಿನ್ ಬಾಯಿಗೆ ಈರುಳ್ಳಿ ಸಿಪ್ಪೆ ಏನೋ ಬಿದ್ದೈತವೆಲ್ಲ ತುರ್ಕ ಬಾಯಲ್ಲಿ ಮಾತಾಡು.
ತಮ್ಮಯ್ಯ ಕಾಲ್ ಕಟ್ತೀನಿ ಪ್ಲೀಸ್, ಇವತ್ತೊಂದ್ ದಿವಸ ಯಾವ ಭಾಷೆ ಅದು?
ಬಾ, ಇನ್ನು 20 ನಿಮಿಷ ಇರೋದು.
ಹಾಗೆ ಈಗ ಇನ್ನೇನು ಅಡುಗೆ ಕೆಲಸ ಆಯ್ತಾ ಬಂತು. ಇವರು ಎಲ್ಲಾನು ಕ್ಲೀನ್ ಮಾಡ್ಕೊಂಡು ಚೀಲಕ್ಕೆ ತುಂಬ್ಕೋತಾವ್ರೆ. ಗೀ ರೈಸ್ ರೆಡಿ ಆಗ್ತಾ ಇದೆ. ಮಟನ್ ಸಾಂಬಾರು ರೆಡಿಯಾಗಿದೆ. ಅಲ್ಲಿ ಚಿಕನ್ ಗ್ರೇವಿ ಕೂಡ ರೆಡಿಯಾಗಿದೆ. ಹಾಗೆ ಅಲ್ಲಿಂದ ಇಲ್ಲಿ ಬಂದರೆ ಬೋಟಿ.
ಮುಚ್ಚಲ ಹೊಡ್ಬಿಡ್ತೀನಿ ನಂಗೆ.
ಹೊಡೀರಿ.
ನಿಜ.
ಫ್ರೆಂಡ್ಸ್, ಮಚ್ಚಲ್ಲಿ ಹೊಡಿತಾರೆ ಅಂತೆ ಫ್ರೆಂಡ್ಸ್. ನಾನು ಇವಾಗ ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಾ ಇದ್ದೀನಿ, ಸಾಕ್ಷಿ ಹೇಳಕ್ ನೀವೇ ಬರಬೇಕು. ಬೋಟಿ ಗೊಜ್ಜಿಗೆ ರೆಡಿ ಮಾಡ್ತಾ ಇದ್ದಾರೆ ಅಂದರೆ ಮಚ್ಚಲ್ಲೇ ಹೊಡಿತಾರಂತೆ ಫ್ರೆಂಡ್ಸ್. ಸಾರಿ, ಸ್ವಲ್ಪ ನೆರಳಿರೋದ್ರಿಂದ ಬ್ಲ್ಯಾಕ್ ಫೇಸ್ ಕಾಣಿಸ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಮುಚ್ಚಲ ಹೊಡಿಬೇಕಾಯ್ತು ಇವಾಗ ಹಿಡಿದ್ರೆ ಫೋನ್.
ನೋಡಿ ಫ್ರೆಂಡ್ಸ್, ಕೇಳಿಸ್ವಂಗೆ ಹೇಳ್ತವ್ರೆ ಫ್ರೆಂಡ್ಸ್, ಮಚ್ಚಲ್ಲಿ ಹೊಡಿತೀನಿ ಇವಾಗ ನೋಡು ಅಂತ. ಬೆಳ್ಕಡಿಗೆ ಹೋಗ್ಬಿಟ್ಟು ಒಂಚೂರು ತೋರ್ಸೋಣ ಫ್ರೆಂಡ್ಸ್. ಇರಿ ತೋರಿಸ್ತೀನಿ. ಗಲೀಜು ಫ್ರೆಂಡ್ಸ್, ಬರೋಕ್ಕಾಗಲ್ಲ ಆಚೆಗೆ, ಆದರೂ ನಿಮಗೋಸ್ಕರ ಅಡ್ಜಸ್ಟ್ ಮಾಡ್ಕೊ ಬರ್ತಾ ಇದ್ದೀನಿ. ಓಹೋ ಓಹೋ, ಹಂಗ ಮುಖ ಮುಚ್ಕೊತಾ ಫ್ರೆಂಡ್ಸ್, ಪ್ಲೇಟ್ ತಕೊಂಡು. ಆಮೇಲಿಂದ ಅಡುಗೆ ಆದ್ಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಲ್ಲಲ್ಲಲ್ಲಲ್ಲೇ ಪಳ ಪಳ ಅಂದಿದ್ರೆ ಇನ್ನೊಸಿ ತಟ್ಟೆ ಮುಚ್ಕೊಳ್ಳೂರಿ ಮುಖನ.
ಬೋಟಿ ಕ್ಲೀನ್ ಮಾಡಿ ಕೊಟ್ಬಿಟ್ಟು.
ಹ್ಞೂ.
ಏನು ಅವತಾರ ನಿಂದು?
ಏನು ಅವತಾರ ನಂದು?
ನೀನು ಫೋನ್ ಹಿಡಿ ಅಂತ ಹೇಳಿದ್ರೆ ನಾನು ನಿನ್ನ ಊರೆಲ್ಲ ನೋಡ್ಲಿ ಅಂತ.
ಎಸ್, ಹೌದು. ಹೌದು.
ಟ್ರಿಪ್ ಹೋಗ್ಬಿಟ್ಟು ಊರವರೆಲ್ಲ ನೋಡಿ ಅಂದ್ಬಿಟ್ಟು ಫೋರ್ಸ್ ಕೊಟ್ಟಿ ಫೋರ್ಸ್ ಕೊಟ್ಟಿ ಫೋಟೋ ವಿಡಿಯೋ ಮಾಡಿಸ್ಕೊತೀರಿ. ಬೋಟಿ ಕಟ್ ಮಾಡೋದು ನೋಡಿದ್ರೆ ಅಂತ ಊರ್ ಜನ.
ಹಾಗೆ ಅಲ್ಲಿಂದ ಇಲ್ಲಿ ಬಂದರೆ ನಾನು ಇವಾಗ ಖೀರಿಗೆ ರೆಡಿ ಮಾಡ್ತಾ ಇದ್ದೀನಿ. ಖೀರಿಗೆ ರೆಡಿ ಆದ್ಮೇಲೆ ಸಿಗ್ತೀನಿ. ಏನು?
ನಾನು ಅಕ್ಕನ್ ನೋಡ್ಬಿಟ್ಟೆ ಹೇಳ್ದೆ, ನೀನ್ ನೋಡ್ಬಿಟ್ಟೆ ಇಲ್ಲ. ನೀನು ಹೋಗೋಗ ಹೋಗಕ್ ಮುಟ್ತಾನೆ ಇರ್ತೀಯಲ್ಲ.
ಮಾತಾಡ್ತಾ ಇರ್ರಿ, ನಾನು ಇಟ್ಕೊಂಡಿದ್ದೀನಿ.
ಪಪ್ಪ, ಇದೊಂದು ಚೂರು ತುಂಬಾಕ್ ಪಪ್ಪ.
ಹಾ.
<laughs>
ರೀ, ಆಯ್ತಾ?
ಮಾಡವ.
ಅಕ್ಕ ಅಕ್ಕ, ಅಲ್ಲೇ ಕೂತ್ಕೊಳ್ಳಿ. ಅಕ್ಕ ಅಕ್ಕ, ಅಲ್ಲೇ ಕೂತ್ಕೊಳ್ಳಿ.
ಅಪ್ಪ, ಅಪ್ಪ, ನೋಡಕ್ಕೆ ಕಣಕಣ ಅಪ್ಪ. ಅಪ್ಪ, ನೋಡ್ತೀರಿ ನನ್ನ? ನಿಮ್ದೇ ಕೂಗ್ತಾ ಇರೋದು ಅಪ್ಪ ಅಂತೀನಿ ಅಂತೀರಿನೇ. ಆ ಸಡಕ್ಕೂ ನನ್ನ ಸೀರೆ ತಗೋತೀರಾ? ಹೂವು ಮ್ಯಾಚ್ ಶುಕ್ರವಾರ ಕುಟ್ಕೊಳಕ್ಕೆ.
ಅದಕ್ಕೆ?
ಆ ಸಡ ಶುಕ್ರವಾರ ಕುಟ್ಕೊಳಕ್ಕೆ ನನ್ನ ಸೀರೆ ತಗೋತೀರಾ?
ಏ, ಸೋಪು ನವದಗವೆ ಇಲ್ಲಿ. ಏಯ್, ಎಂಬತ್ತು
ಆ? ಏನಂತವ? ಸೋಪ್ ಅಂತೆ. ಬಂದೆ ಇರಿ. ಅಲ್ಲೇ ಐತಲ್ಲ.
ಪಾತ್ರೆ ಬೆಳಗ ಸೋಪಾ? ಆ? ಪಾತ್ರೆ ಬೆಳಗ ಸೋಪು.
ಎಲ್ಲರೂ ಯಾಕೆ ಈಗ ತೆಗೆದ್ರೆ ಕಾಣಿಸುವ?
ಈಗ ಹಾಕಿದ್ನಲ್ಲ ಅವಳೆಯ.
ಬೆಳಗರಂತೆ ಬಿಡಿ, ನೀವು ಯಾಕೆ ಚಿಂತೆ ಮಾಡ್ಕೊಂಡಿರಿ, ಬೆಳಿಗ್ಗೆ ಬೈತಾರೆ.
ಏನ?
ಅಲ್ಲಿ ಲಿಕ್ವಿಡ್ ಇಲ್ವೇನ್ರಿ? ಲಿಕ್ವಿಡ್ ಇಲ್ಲ ಅಲ್ಲಿ. ಲಿಕ್ವಿಡ್ ಸುರ್ಕೊಳ್ಳಿ ಅಲ್ಲಿ, ಅದ್ರಲ್ಲಿ ಇಲ್ಲ. ನೋಡಿ, ಎತ್ಕೊಳ್ಳಿ, ಎತ್ಕೊ ಸುರ್ಕೊಳ್ಳಿ, ಅದೇ ಒಂದು ಚೂರು ಹಚ್ಕೊಳ್ಳಿ ಸಾಕು. ಸುರ್ಕೊಳ್ಳಿ
ಟೇಬಲ್ ಮೇಲೆಲ್ಲ ಇದು ಮಾಡ್ಕೊ.
ಇವೆಲ್ಲ ಯಾರ್ಯಾರು ಕೊಟ್ಬಿಡ್ತಾಳೆ.
ಏನ?
ಅಪ್ಪ, ಬಿಡಿ ಬೇಕಾ? ಬಿಡಿ. ಬೇಡವಂತೆ.
ಕೆಳಗೆ ಇಟ್ಬಿಡೋದ.
ಹೂ ಬಾಡವಂಗ.
ಅಡ್ಗು ತಂದಿರೋದೇ ಬಾಡೋಗಿರೋ ಅನ್ಕೊಂತೆ, ಬಾಡೋಗಿರೋ ಹಂಗೇನ್ ಆಗಿಲ್ಲ.
ಹಣ್ಣು ನೋಡಿಲಿ, ಯಾರಿಲ್ಲಿ ತುಂಬಿರೋದು ಹಣ್ಣ?
ತಗೋ, ಸುರಿಯೋದ್ ಸಾಲಿ ಕಸಿ ತುಂಬ್ಯದ.
ಅಯ್ಯೋ, ತಿಂತಿರ್ಲಿಲ್ವಾ? ಆಚೆ ಬಿಟ್ಟಿದ್ರೆ ಓಡಿ ಬಂದು ಹೋಗಿ ಬಂದು.
ನೀನೇ ಮಲಿಕೊ, ಮಡಿಕೊಂಡಿರೋ ಅನ್ಕೊಂತೆ.
ಮಾಡಲ್ಲ. ಚೆನ್ನಾಗಿರ್ತದೆ ನಮ್ಮ ಒಳ್ಳೆ ಹಲಸಿನಕಾಯಿ 200 ರೂಪಾಯಿ ಕೆಜಿ.
ನೋಡಿ ಫ್ರೆಂಡ್ಸ್,
ತಗೋ ನಿಂಗೆ.
ಬೇಡಕಂದ್ ನಂಗೆ ನಡಿ ಅತ್ತಾಗಿ.
ಅಕ್ಕ
ಬರ್ಲಿಲ್ಲ ಆಚೆ. 93 ಕೊಟ್ಟೈತಿತ್ತಲ್ಲೋ. ಎದ್ದೇಳಮ್ಮ. ಸಾಕು, ಎದ್ದೇಳು, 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 ನಾನೇ.
ಅವ್ರು ಮಾಡ್ಬೇಕು. ಜಿಮ್ ಮಾಡೋದ್ಕಿಂತ ಆ ತರ ನ್ಯಾಚುರಲ್ ಮಾಡ್ಬೇಕು.
ಬೆಳಗ್ಗೆ ಹೊತ್ತು
ಅದಕ್ಕೆ ನಾನು ಹೇಳ್ತೀನಿ, ಧ್ಯಾನ ಮಾಡು, ಯೋಗ.
ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ.
ಅವ್ನು ಮಾಡಕ್ಕಾಯ್ತಲ್ಲ.
ಏಕೆ?
ಇವನಿಗೆ ಮಾಮೂಲಿ ನ್ಯಾಚುರಲ್ ಆಗಿರೋವನ್ನ ಮಾಡಕ್ಕಾಯ್ತಲ್ಲ. ಇವ್ನಿಗೆ ಏನಿದ್ರು ದುಡ್ಡು ಕೊಟ್ಟು ಮಾಡೋ ಮಾಡ್ಬೇಕು.
ಇವನು ಒಂದ್ 15 ದಿನ ಹೋದ ಬೆಳಗ್ಗೆ 5 ಗಂಟೆಗೆ ಎದ್ದೆದ್ದೆ ಅಲಾರಾಮ್ ಬಿಡೋದೆ.
ಬೆಳಗ್ಗೆ ಎದ್ದು ಅರ್ಧ ಗಂಟೆ ವಾಕ್
ಆಮೇಲೆ ಒಂದ್ ದಿನ ಹೋಗಿದ್ರೆ ಬೆಳಗ್ಗೆ ಹೊತ್ತು ಏನ್ ಬೇಡ, ಸಂಜೆ ಹೋಗ್ತಿದ್ರೆ ಅದೇ ಸಾಕೊಂಡು ಸುಮ್ಮನದ. ಈಗಿನವ್ರು ಯಾರು ಬೆಳಗ್ಗೆ ಜಿಮ್ ಹೋಗಲ್ಲ, ಅದೇನ್ ಬೆಳಗ್ಗೆ ಹೋಗಲ್ಲ ಹೋಗಲ್ಲ ಅಂತ ಯಾರು ಹೆಚ್ಚಲ್ಲ.
ಏನ್ ವಿಡಿಯೋ ಮಾಡ್ಕೊಂಡು ಕೂತಿದ್ಯಾ?
ಬೆಳಗ್ಗೆ ಹೊತ್ತು ಹೋಗೋದೇ ಇಂಪಾರ್ಟೆಂಟ್ ಆಗ್ಲೇ.
ಅಲ್ಲ್ ನೋಡಲ್ಲಿ, ವಿಡಿಯೋ
ಫಿಸಿಕಲಿ ಕರೆಕ್ಟ್ ಆಗಿ ಇದಾಗ್ಬೇಕು.
ಇವೆಲ್ಲಾನು ಮಾಡ್ಬೇಡ. ಇವೆಲ್ಲಾರು ಮಾತಾಡ್ತಾ ಇರ್ತಾರೆ. ಇವೆಲ್ಲಾನು ಹಾಕಿದ್ರೆ ಯಾರು ನೋಡಲ್ಲ.
ಅಮ್ಮ.
ಫಸ್ಟ್ ಕೈ ಕೆಳಗಿಡೋದು. ನೀ ಅದನ್ನ ಹಿಡ್ಕೊಂಡು ಕಾಲ್ ಮೇಲೆ ಹಾಕಿದ್ರೆ ಚೇರ್ ಬೀಳ್ತದೆ.
ಇಲ್ಲ, ಕಲ್ಲಲ್ಲ, ಅದ್ರ ಅರ್ಧ ಪಾಟು ಎತ್ತಕೈಕಿಲ್ಲ. ನಾನು ಈ ತಿಂಗಳು ಈ ಅಕ್ಟೋಬರ್ಗೆ ಹೋಗ್ತಾ ಇದ್ದೀನಿ.
ಇನ್ನೇನ್ ಬಾವ?
ಆರೊಳಗೆ ಹೋಯ್ತು.
ಇವ್ನ ನಾಟಕದ ಕಂಪ್ನಿಗೆ ಹಾಕು.
ಅವ್ರ ಅವ ನೀನ್ ಏನೈತಿವ?
ಏ ಸಲಿ, ಊಟ ಮಾಡಕ್ ಟೈಮ್ ಇಲ್ವಾ? ಹೋಗ್ ಮತ್ತೆ ಎದ್ದೆ.
10 ಕಾಲ ಆಯ್ತು.
ಕರಿತವ್ರ ಅವ್ರು, ಊಟ ಮಾಡ್ದೆ ನಿಮ್ಮ ಅಮ್ಮ ಎಲ್ಲ.
ನೋ. ಏನು?
ಅವ್ನು ಮಲಗಿಸ್ಬೇಕನ್ನ ನೋ ಅಂತಾರ ಅದಕ್ಕೆ.
ಅಪ್ಪ, ನಾನು ದೊಡ್ಡವನಾಗುವಾಗ
ನೀ ದೊಡ್ಡವನೈತಿ.
ಇಲ್ಲ ಅದು.
ಅವನೇ ಹೊಟ್ಟೆ ಬರ್ತೈತೆ.
ಪಿಂಕು, ಓಯ್!
ಚಿಕ್ಕ ವಯಸ್ಸಲ್ಲಿ ಅಲ್ಲಿ ಪಾಪ. ಲೋ, ನೀನ್ ನೋಡ್ಕೊ, ನಿಂದು ಹಂಗೆ ಇರೋದು. ನಿನ್ಗೇನು ಇಲ್ವೇ ಇಲ್ಲ.
ಹುಲಿ ನಡೀತದಲ್ಲ, ನಡಿ ಅಲ್ಲಿಂದ ಅಲ್ಲಿಗಂಟ ಹುಲಿ ನಡೀತದಲ್ಲ ಹಂಗೆ.
ಏಯ್, ಹುಲಿ ಹಂಗ್ ನಡೀತದಾ?
ಮತ್ತೆ ಹಿಂಗೆ ಹಿಂಗೆ.
ನೀನ್ ನಡೆದ್ರೆ ಬೆಕ್ ನಡ್ದಂಗೆ ಇರ್ತದೆ ಸುಮ್ನಿಲ್ಲ.
ಮೊಬೈಲ್ ಮೊಬೈಲ್.
ಹಾ.
ಪಡಿದಾರು ಪಡಿದಾರು.
ಬುಕ್ ಬರೆಯೋನಲ್ಲ, ಹಾ, ಚೆಕ್ ಚೆಕ್ ಬರೆಯೋನು.
ಹಾ.
ಅವನಿಗೆ ನಾಟ ಹೊಡೆಯುತ್ತದೆ.
ಔಟ್ ಕೊಡ್ಲಿಲ್ವಲ್ಲ ಅದು.
ಕೀಪರ್ ಜಿತೇಶ್ ಶರ್ಮಾ.
ಹಾ, ಜಿತೇಶ್.
ಹಾ, ಹೆಂಗ್ ಆಡ್ದ ಅವನು? ಎಷ್ಟು ಸಖತ್ತಾಗಿ ಆಡ್ದ.
ಫಾಸ್ಟ್ ಆಗಿ ಆಡ್ದ.
ಟೂರ್ನಮೆಂಟ್ ಅಲ್ಲಿ ಅವನದೇ ಇರೋದು ಹೆಸರು. ಅಷ್ಟು ಚೆನ್ನಾಗಿ ಆಡ್ದ RCB.
ಅವನು 14 ವರ್ಷದ ಹುಡುಗ.
ಅವನೇ ಕ್ಯಾಪ್ಟನ್ ಆಗಿದ್ನಲ್ಲ.
ಕ್ಯಾಪ್ಟನ್ ಇವನಲ್ವಾ?
ರಜತ್ ಪಾಟೀದಾರ್.
ಎರಡು ಮ್ಯಾಚ್ ಇಲ್ದಾಗ ಇವನೇ ಕ್ಯಾಪ್ಟನ್ ಆಗಿದ್ದ.
ಇಲ್ಲೂ ಮಾಡ್ಬೇಕಂತೆ.
ಏ ತಗೋ ನಿಂಗೆ.
ಬೇಡ, ಅಲ್ಲಿ ಅವೇ ಆಯ್ತು.
ನಾನು ಬೆಳಗ್ಗೆ ನಂಗೆ ಏನೋ ಹಾಕ್ಬೇಡ. ನಮ್ಗೂ ನಾನ್ ವೆಜ್ ಬೇಡ.
ಹೊರಟ್ರು, ಬಾಯ್ ಹೇಳ್ಬಿಡಿ ಇಲ್ಲಿ ನಾನೆ. ಎಲ್ಲ ಹೊರಟ್ರು.
ಅವನ್ನ ಅಡಿಯಿಂದ ಮುಡಿಗಂಟ ಮಾಡು ಅಂದ್ರು. ಅದಕ್ಕೆ ಅವನ್ನ ಅಡಿಯಿಂದ ಮುಡಿಗಂಟ ಮಾಡ್ತಾ ಇದ್ದೀನಿ.
ಈ ಕೆಲ್ಸದ ಮಧ್ಯದಲ್ಲಿ.
ವಾಯ್ಸ್ ಓವರೆಲ್ಲ ಅಷ್ಟು ಹೊಟ್ಟೆ ಚೆಕ್ ಮಾಡಿ ಬಿಟ್ಬಿಡು ಬಿಟ್ಬಿಡು.
ಮೂಳೆ ಮೂಳೆ ಹಾಕಣ.
ಕೈ
ಅಯ್ಯೋ, ಅದ್ರಲ್ಲಿ ಏನದೆ ಅಂತ.
ಇನ್ನೊಂದು ಇನ್ನು ಎರಡು ಮೂರು ಇರ್ಬೇಕು
ಇದ್ರೆ ಒತ್ತರಕ್ಕೆ ತಿಂತೀನಿ.
ನಮ್ಮ ಮನೆಯವರು ಇಂಚೂರು ಗಾಡಿದಾಗ ಹೋಗಿರೋದು. ಬರಕಿಲ್ವಾ? ಹಂಗಾರೆ ನಾಳೆ ನಾನು ಬರ್ಬೇಕು.
ರೀ, ಎಲ್ಲಿ ಹೋಗಿದ್ರಿ? ಎಲ್ಲಿ ಹೋಗಿದ್ರಿ? ಎಲ್ಲಿ ಹೋಗಿದ್ರಿ?
ಕೊಡ್ಬಿಟ್ ಕೊಡೋಣ ಬಿಡು.
ನಮ್ಮ ಅತ್ತೆಯವರು ಹೇಳ್ ಕಳ್ಸಿದ್ರು, ಕರ್ಕವ ಕರ್ಕವ ಊಟ ಮಾಡ್ಕೊಂಡು.
ಏನೋ ಅಂತ ಜೋಡಿಸ್ಬಿಡಲ್ಲ.
ಹೋಗ್ತೆ ಯಾಕೆ ಕುಡ್ಕೊಂಡು ಅಂತ ಇದ್ದೀನಿ.
ನಾಳೆ ಬರ್ತೀನಿ.
ಅಪ್ಪ, ಎಲ್ಲಾದ್ರೂ ಇಡಿ, ಅಲ್ಲಿ ಇಡಿ.
ಊಟ ವೇಸ್ತವ್ರು ಎಣ್ಣೆ ಒಳಗೆ ಕಜ್ಬಿಟ್ಟು ತಗ್ಬಿಟ್ಟು ತಗೋಬೇಕಾಕೋರೆ.
ತುಪ್ಪ ತುಪ್ಪ ಎಣ್ಣೆ ಇಲ್ಲ, ತುಪ್ಪ.
ತುಪ್ಪ.
ಎದ್ ನಿಂತ್ಕ ಮಾಡು ಒಂಚೂರು.
ಪಾಪ ಪಾಪ, ತುಪ್ಪ ಬೇಕು.
ತುಪ್ಪ ಏನಮ್ಮ? ಏನವ?
ಏನು ಬೇಯಿಸ್ಕೊಳ್ಳು ಅಂತ.
ಅವ್ನು ತುಪ್ಪ ಬೇಕು ಅಂದಲ್ಲ, ತುಪ್ಪ ಹಾಕ್ತೀವಿ.
ಒಂದ್ಸತಿ ಕಡ್ದು ತುಪ್ಪ ಕಾಯಿಸಿ ಬಾಕ್ಸಿಗೆ ತುಂಬಿದ್ರೆ ಇನ್ನೊಂದ್ಸತಿ ಕಾಯಿಸೋ ಗಂಟೆಕ್ಲಮ್ಮ ತುಪ್ಪ ಎಲ್ಲ ತುಪ್ಪ ಎಲ್ಲ ಮೇಲೆ. ಕಾಯಿಸಿ ಇವತ್ತು ಕಡ್ದ್ಬಿಟ್ಟು ಕಾಯಿಸಿ ತುಪ್ಪ ಬಾಕ್ಸಿಗೆ ತುಂಬಿರ್ತೀನಿ. ಅದು ಇನ್ನೊಂದ್ಸತಿ ಇನ್ನೊಂದು ಬಟ್ಲ ಕೆನೆ ತುಂಬಿರಿಕೆ ನಾಳೆ ಕಿರೋಗಿ ತುಂಬಿದ್ದು ಬಾಕ್ಸಲ್ಲಿ.
ಸಾಕು ಬಿಡತ್ಲಾಗಿ, 10:30 ಆಗದೆ ಏನಾದ್ರು.
ನೆನ್ನೆಯಿಂದ ಈ ಬಟ್ಟೆಲಿ ಅವತಾರದಲ್ಲಿ ಕಾಲ ಕಳ್ಬಿಟ್ಟಲ್ಲ. ನಿಮ್ಮ ಅಪ್ಪ ನಾನು ಬೈದ್ ಮಲ್ತು. ಹೊರಗಡೆ ಹೋಗಿ ಬಂದಾಗ ಅಚ್ಚುಕಟ್ಟಾಗಿ ಬಟ್ಟೆ ಇತ್ತು, ಹಿಂಗೆ ಹಾಕಿ ನಿಲ್ಸಿ ಅಂತ.
ತೊಂಬ್ರಂಗೆ.
ಈಗ
ಇಷ್ಟಪಡ್ತಿರೋ ಅವರೇ ತಂದ್ರು.
ಓ ಬುಡವ, ಈಗ ಸುಮ್ಮನಿರ್ರಿ. ಎಲ್ಲ ಖಾಲಿ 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 ಕೈಯಿಂದ ಉಡಿಸಾಗಿದೆ ಫ್ರೆಂಡ್ಸ್. ಎಲ್ಲನೂ ನನ್ನ ತಂಗಿರಣಿ ಬೇಯಕ್ಕಿಡ್ತಾ ಇದ್ದಾಳೆ ಫ್ರೆಂಡ್ಸ್. ಅಡುಗೆ ಮನೆ ಈ ಚಾರಿ ಚಂದಾಗಿದೆ ಫ್ರೆಂಡ್ಸ್. ಮೊಟ್ಟೆ ಬೇವು ಹೊಡೆದ್ಬಿಟ್ಟೆ ಸಾಂಬಾರು ಒಳಗೆ ಹಾಕ್ಬಿಟ್ಟಿದ್ರಾಗ ಅದಕ್ಕೆ ನಾವಲ್ಲಿ ಒಂದು ಸಣ್ಣ ತಪ್ಪಲೆ ತತ್ತೀನಿ ಸಾಂಬಾರು ಬಿಡಕ್ಕೆ.
ಇದ್ರೊಳಗೆ ಹಾಕ್ತೀನಿ, ಇದೇ ಸಾಕು.
ಏನು?
ಮೊಟ್ಟೆಗೆ, ಸಾಂಬಾರ್ಗೆ.
ಸಾಂಬಾರ್ಗೆ ಇದು ಏನು ಹಾಲು ಕಾಯಿಸಿಲ್ಲ ಕಣವ, ಹಾಲು ಕಾಯಿಸ್ಬೇಕು ಆಯ್ತಾ? ಈಗ ಸ್ವಲ್ಪ ಸುಮ್ಮನೆ ಇರಾರ ಇದ್ದೀರಾ? ಇಲ್ಲಿ ನೋಡಿ ಯಾವ ಚಂದಕ್ಕಿದೆ ಅಂತ. ಅಯ್ಯಪ್ಪ, ಇವನ್ನೆಲ್ಲ ಕ್ಲೀನ್ ಮಾಡೋದು, ಮತ್ತೆ ನಾಳೆ ಇನ್ನೊಂದು ರೌಂಡು ಕೆಲಸ ಇದೆ ಫ್ರೆಂಡ್ಸ್. 11:30ಲ್ಲಿ ನನ್ನ ಕಂದ ಊಟ ಮಾಡ್ತಾ ಇದೆ. 11 ಗಂಟೆ, ಸಾರಿ, 11:30 ಅಲ್ಲ, 11 ಗಂಟೆ. ಎಲ್ರಿಗೂ ಈಗ ಸಾಕಾಗಿದೆ, ಮಲ್ಕ ನಿದ್ದೆ ಮಾಡಬೇಕು ಅಂತ ಎಲ್ಲರೂ ಜ್ಞಾನ ಮಾಡ್ತಾಯಿದ್ರೆ, ಇಲ್ಲೊಬ್ಬರು ಕುತ್ಕೊಂಡು ಮೂವಿ ನೋಡ್ತಾ ಇದ್ದಾರೆ ಫ್ರೆಂಡ್ಸ್. ಕಣ್ ತೂಗುಡಿಸ್ತಾ ಇದೆ ಫ್ರೆಂಡ್ಸ್ ನನ್ನ ಕರ್ಗುಗೆ. ಕತ್ಲೆ ಮುಖನೇ ಕಾಣ್ತಾ ಇಲ್ಲ ಫ್ರೆಂಡ್ಸ್. ಲೈಟ್ ಹಾಕೋದು ಮರ್ತ್ಕ ಬಂದ್ಬಿಟ್ಟೆ. ನೋಡಿ, ಕಳ್ನಿದ್ದೆ ನೋಡಿ ಫ್ರೆಂಡ್ಸ್. ಪಿಕ್ಚರ್ ಹಾಕ ಪಿಕ್ಚರ್ ನೋಡ್ತಾವ್ರೆ, ಕಳ್ನಿದ್ದೆ ಬರ್ತಾವೆ ನೋಡಿ. ಕಳ್ನಿದ್ದೆ ಬಂದ್ಬಿಡ್ತು ನೋಡಿ ಫ್ರೆಂಡ್ಸ್. ಎಂಥ ಕಳ್ನಿದ್ದೆ ಈಗ! ಚೇರ್ ಮೇಲೆನೆ ಗೊರ್ಕೆ. ಅಲ್ಲಿ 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 ಚೇರ್ ಮೇಲೆ ಗೊರ್ಕೆನೆ ಬಂದ್ಬಿಡ್ತು ಈಗ. ಓ, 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 ಓ. ಏ.
ಹಂಗೆ ಗಾಡಿ ಪಾಡಿಗೆ.
ತಾತಪ್ಪ, ತಾತಪ್ಪ, ತಾತಪ್ಪ.
ಅಯ್ಯ.
ತಾತಪ್ಪ.
ಹೇಳು. ನೀನು ವಿಡಿಯೋ ಮಾಡು, ಆ ಹೂ ಅನ್ಬೇಕು.
ತಾತಪ್ಪ.
ಓ, ಸರಿ.
ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿ ಸಾಂಬಾರೊಳಗೆ ಹಾಕ್ಬಿಡ್ಬೇಡಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ನಿಮ್ಮ ಇನ್ನೂ ಹೆಚ್ಚಿನ ಪ್ರೀತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಮುಂದಿನ ವಿಡಿಯೋಲ್ಲಿ ಸಿಗ್ತೀನಿ, ಒಳ್ಳೆಯ ವಿಡಿಯೋಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Tata, bye bye.
Bye, good night. ನಿದ್ದೆ.
ಹ್ಯಾಪಿ ಹೊಸ್ತುಡ್ಕ್ ನೈಟ್.
ಮಮ್ಮಿ, ಜಲ್ದಿ ಮಾಡ್ಬಿಟ್ಟು ಆಫ್ ಮಾಡು.
ಮಾಡ್ತಾ ಇದ್ದೀನಿ. ನಾನೇನ್ ಮಾಡ್ತಾ ಇದ್ದೀನಿ?
ಮಾತಾಡ್ನು ಬೇಡ, ನಾವು ಅವಳು ಅದು ಇಡ್ತಾವಳೆ ಅಂತವ. ಅವು ಬಂದಿರ್ತವೆ ಅಂತ
ಬಾಯ್ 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 ಅಮ್ಮ. ಅಮ್ಮ, ಬಾಯ್ ಬಾಯ್ ಅಮ್ಮ.
ಪಬ್ಲಿಕ್ ಅಲ್ಲಿ ನಾನು ಬೇರೆ ಸತಿ ಮಾತಾಡ್ತಾ ಇದ್ದೀನಿ, ವಿಡಿಯೋ ಮಾಡ್ಬಿಡು ಅಂತ.
ಹ್ಞೂ, ಆ ಪಬ್ಲಿಕ್ ಕಲರ್ ನಿಂತ್ಕೊ ಮಾತಾಡ್ಬೋದು ಇಚ್ಚು ನಾವು ನಮ್ಮ ಮಾತ್ಗಳು ಹೋಗಿ.
ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ ಬಾಯ್. ಬೇಗ ಫೋನ್ ಮಾಡ್ಗಿ. ಓ, ಮೈದವ್ರ ಥರ ಇವರು ಈಗ ನಿದ್ದೆ ಮಾಡ್ಬಿಡ್ತು ಗೊರೀತಾರೆ ಫ್ರೆಂಡ್ಸ್. ಅವ್ರ ಬಾಯಾರೆ ಅವರೇ ಹೇಳಿದಾರೆ ಈಗ ಮಾತಾಡ್ತಾ ಇದ್ರು ಅಂತ.
ಆ ಡಾಕ್ಟ್ರ್ ಇಲ್ಲಿ ಹೋಗ್ಬಿಟ್ರೆ ಅವ್ನ್ ತಲೆ ತಿಂತಾರೆ, ನನಗೆ ಎದ್ದು ಹೋಗ್ಬಿಡೋಗಾಯ್ತದ. ಕೋಪ ಬೇರೆ ಮಾಡಿ ಹೇಳೋದು.
ಬಾಯ್.
ಒಂದೊಂದು ಹೇಳಿ ಕೇಳಕ ಮಗ ಅವನು.